ಚಲೋ ಬರತ್ತೈತಿ ವಿಡಿಯೋ. ಸ್ನೇಹಿತರೆ ನಮಸ್ತೆ ಎಲ್ಲರಿಗೂ, ಎಂ ಕೆ ಸವಿದೀಪು ಚಾನಲ್ಗೆ ಎಲ್ಲರಿಗೂ ಕೂಡ welcome back to ಅಂತ ಹೇಳಕತ್ತೀನಿ. ನಮ್ಮ ಉತ್ತರ ಕರ್ನಾಟಕ ಕಡೆ ಮದುವೆಪ್ಪ ಅಂದ್ರ ರೊಟ್ಟಿ ಚಟ್ನಿ ಚೋಡ ಬೇಕಾ ಬೇಕ್ರಿ. ಅದೇನ್ ಇರ್ಲಿಕ್ಕಂದ್ರೂ ಪರವಾಗಿಲ್ಲ, ಮೇನ್ ಆಗಿ ಚೋಡ, ಯಾವ್ದಾರ ಒಂದ್ ಎರಡ್ ತರ ಚಟ್ನಿ ರೊಟ್ಟಿ ಬೇಕಾ ಬೇಕಾ. ರೊಟ್ಟಿ ಅಂದ್ರ ಬಂದ್ ಬೀಗರಿಗೆಲ್ಲ ನಮ್ಗ ಮನ್ಯಾಗ ಚಪಾತಿ ಗಿಪಾತಿ ಈ ತರದೆಲ್ಲ ಮಾಡಕ್ ಆಗ್ತಾ ಇರಂಗಿಲ್ಲ. ಇದು ಹಿಂದಿನ ಕಾಲದಿಂದ ಬಂದಂತ ಪದ್ಧತಿ, ಇವತ್ತಲ್ಲ ನಿನ್ನೆದಲ್ಲ. ಈಗ ನಮ್ಮ ಮನೆಯೊಳಗ್ function ಇತ್ತಪ್ಪ ಅಂದ್ರ ನಮ್ಮ ಓಣ್ಯಾಗ ನಮ್ಮ ಊರಾಗ ಇರ್ತಾರ ನೋಡ್ರಿ. ನಾವ್ ಒಂದ್ ಸ್ವಲ್ಪ ಜ್ವಾಳದ ಹಿಟ್ಟು ಗೋಧಿ ಅಂದ್ರ ಜ್ವಾಳ ಗೋಧಿನ ಬೀಸಿ ಒಬ್ಬೊಬ್ರ ಮನಿಗೂನು ಅವ್ರ ಅವ್ರವ್ರ ಹೆಂಗ್ ಹೆಂಗ ಮಾಡೋರ್ ಇರ್ತಾರ ಅದ್ರ ಮೇಲೆ ಡಿಪೆಂಡ್ ಆಗಿ ಎರಡ್ ಸೇರ್ ಹಾಕಿಸ್ಕೊಂತಿದ್ರು, ನಾಲ್ಕ್ ಸೇರ್ ಹಾಕಿಸ್ಕೊಂತಿದ್ರು. ಮೊದ್ಲೆಲ್ಲ ನಾವ್ ಸಣ್ಣ ಸಣ್ಣವ್ರಿದ್ದ ನಮ್ಮ ಮನಿಗೂ ಹಿಟ್ ಹಾಕಕ್ ಬರ್ತಿದ್ರು. ನಮ್ಮ ಅವ್ವ ಮಮ್ಮಿ ಎರಡ್ ಸೇರ್ ಹಾಕೊಳಕಿ, ನಾಲ್ಕ್ ಸೇರ್ ಹಾಕೊಳಕಿ, ಒಂದ ಸೇರು ಯಾರೋ ಹಾಕ್ತಿದ್ದಿಲ್ಲ, ಹಾಕಿಸ್ಕೊತಿದ್ದಿಲ್ಲ. ಯಾಕಂದ್ರ ಅವಾಗ ಅಷ್ಟು ಬೀಗರ್ ಬಂದ್ ಇಳಿತಿದ್ರು ಹದಿನೈದು ದಿನಗಟ್ಲೆ ಮುಂಚೆಗೆ ಎಲ್ಲಾ ಸವರ್ಸೋದು ಮಾಡೋದು ವಾಸನ ಹಳ್ಳ ಈ ತರ ಎಲ್ಲ ಇರ್ತಿತ್ತು. ಹಂಗಾಗಿ ಅಷ್ಟ್ ಜನ ಬರ್ತಿದ್ರು, ಅಷ್ಟು ರೊಟ್ಟಿ ಮಾಡ್ಲೇಬೇಕಾಕಿತ್ತು. ಮಾಡಾರದ್ದು ಪೇಷನ್ಸು ಅಷ್ಟ್ ಚಂದ ಕೂತು ಬಡಿತಿದ್ರು. ಈಗ ಉಣ ರೊಟ್ಟಿನೇ ತೀಡ್ ಬಡಿತಾರೆ ಫ್ರೆಂಡ್ಸ್, ಆಗಂಗಿಲ್ಲ ನಾಲ್ಕು ರೊಟ್ಟಿ. ಒಬ್ಬೊಬ್ರು ಅದನ್ನು ಬಡಂಗಿಲ್ಲ, ತೀಡಂಗಿಲ್ಲ, ಬಡದ ಹೈರಾಣ ಆಗುತ್ತಂತ ತೀಡ್ತಾರ. ಈಗ ತೀಡೋದು ಬಿಟ್ಟು ಎಲ್ಲಾರ ಆರ್ಡರ್ ಕೊಡ್ತಾರ, ಯಾರ್ದಾರ ಆ ಹಿಂಗ್ ರೊಟ್ಟಿ ಮಾಡಾರ ಬಲ್ಯಾಕ ಹೋಗಿ ಮಾಡಿ ಬಿಸಿ ಬಿಸಿ ತಂಗು ರೊಟ್ಟಿ ಕಟ್ಟಿ ರೊಟ್ಟಿ ಅಂತ ಬೇಕಂತ ತಗೊಂಡ್ ಬರ್ತಾರ. ಆದ್ರ ಇನ್ನು ನಮ್ಮ ಹಳ್ಳಿ ಕಡೆ ಪದ್ಧತಿ ಇನ್ನ ಐತ್ರಿ. ಏನಂದ್ರ ಮನಿಗೆ ಹೋಗಿ ಅದು ಒಂದ ಸೇರ್ ಹಾಕಿಸ್ಕೊಳಲ್ಲಕ, ಎರಡ್ ಸೇರ್ ಹಾಕಿಸ್ಕೊಳೋರ್ ಬಾಳ ಕಡಿಮೆ, ಒಂದೊಂದ ಸೇರ್ ಹಾಕಿದ್ರ ಚಂದನು ಮಾಡ್ಕೊಡ್ತಾರ. ಈಗೆಲ್ಲ ಕೆಲವ್ರು ತೀಡ್ತಾರ, ಕೆಲವ್ರು ಬಡಿತಾರ, ಕೆಲವ್ರು ಮನ್ಯಾಗ ಬಡಿಯಕ್ ಆಗಿಲ್ಲ ಅಂದ್ರು ಯಪ್ಪ ಅವ್ರು ನಾವ್ ನಾವ್ ಅವ್ರಿಗೆ ಹಾಕಿದ್ರ ಅವ್ರು ನಮಗ್ ಹಾಕ್ತಾರ ಅಂತೇಳಿ, ಆ ಅವ್ರು ನಮಗ್ ಮಾಡ್ಕೊಟ್ರ ನಾವ್ ಅವ್ರಿಗೆ ಮಾಡ್ಕೊಡ್ತೀವಿ ಅಂತ ಹೇಳಿ ಕೇಸಿ ಆ ಬ್ಯಾರಾರ ಮಾಡ್ತಾರಲ್ಲ ಅಲ್ಲಿ ಇಲ್ಲಿಕಂದ್ರ ಮಷಿನ್ದಾಗರ ಇಟ್ಕೊಟ್ಟು ರೊಕ್ಕ ಕೊಟ್ಟು ಮಾಡಿಸಿ ಕಳಿಸ್ತಾರ. ಸೊ ಯಾಕಂದ್ರ ಬಂದ್ ಬಿಗರಿಗೆ ರೊಟ್ಟಿ ಬೇಕಲ್ರಿ. ನಾವು ಉತ್ತರ ಕರ್ನಾಟಕ ಮಂದಿ ರೊಟ್ಟಿ ಖಡಕ್ ರೊಟ್ಟಿ ಇದ್ರ ಸಾಕ್ ನಮಗ. ಒಂದ್ ಯಾವ್ದಾರ ಕಾಳು ಪಲ್ಯ ಸಾರು ಗೀರು ಮಾಡಿದ್ರ ರೊಟ್ಟಿಯಾಗ ಬರ್ಕೊಂಡ್ ತಿನ್ನಕ್ ಬರುತ್ತ. ಮತ್ ಯಾರ ಪಟಕನ ಬಂದ್ರ ನಾಷ್ಟಾ ಉಪ್ಪಿಟ್ಟು ಸುಸ್ಲ ಈ ಥರದ್ ಮಾಡಕ್ ಆಗಲ್ಲಲ್ಲ, ಬೀಗರು ಬಿಜ್ರು ಬಂದ್ರು ಪಟಕನ ಚೋಡಾ ಚಾ ಮಾಡಕೊಂಡ್ ಬರುತ್ತ. ಹಂಗಾಗಿ ನಾನ್ ಇವತ್ತ ಚೋಡಾ ಮಾಡಾತ್ತೀನಿ ನೋಡ್ರಿ ಫ್ರೆಂಡ್ಸ್. ಚೋಡಾ ಮಾಡಾಕ ಚುರ್ಮುರಿ ನೋಡ್ರಿ, ಚುರ್ಮುರಿನ ಚಂದಾಗ ಹಸನ್ ಮಾಡಿ ಒಂದು ಒಂದು ಚೀಲನೇ ಅನ್ಬೋದು ನೋಡ್ರಿ, ಒಂದ್ ಚೀಲಷ್ಟು ಚುರ್ಮುರಿನ ಹಸನ್ ಮಾಡಿ ಇಟ್ಟೈತಿ. ಈಗ ಶೇಂಗಾನ ನಾನು ಹುರ್ದೀನ್ರಿ ಎಣ್ಣೆಯೊಳಗ, ಶೇಂಗಾ ಹುರ್ದಿನಿ. ಈಗ ಬೆಳ್ಳುಳ್ಳಿನ ಫ್ರೈ ಮಾಡ್ಕೊಳತ್ತೀನಿ ನೋಡ್ರಿ. ಬೆಳ್ಳುಳ್ಳಿ ಫ್ರೈ ಮಾಡ್ಕೊಂಡು ಪುಟಾಣಿ ಫ್ರೈ ಮಾಡ್ಕೊತೀನಿ ರೀ. ಶೇಂಗಾ ಬೆಳ್ಳುಳ್ಳಿ ಪುಟಾಣಿ ಎಣ್ಣೆಯೊಳಗ ಫ್ರೈ ಮಾಡ್ಕೊಳಕತ್ತೀನಿ ನೋಡ್ರಿ. ಈಗ ನಾನು ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ದೊಳಗ ಚೋಡಾ ಮಾಡಾಕತ್ತೀನಿ ರೀ ಫ್ರೆಂಡ್ಸ. ಸೊ ಇದೆಲ್ಲ ಫ್ರೈ ಮಾಡ್ತೀನಿ, ಸಿಗ್ತೀನಿ.
ಮಾಡ್ಸಿರ್ತಾರಲ್ಲ.
ಬೆಂಗಲ್ ಬಂಗಾರಿ ಬೆಂಗಲ್ ಬಂಗಾರಿ ಬೆಂಗಲ್.
ಅಯ್ಯೋ, ರಗಡ್ ಮಾಡ್ಸ್ಯಾಳ ಅದನ್ನು.
ಸರಿ, ನೀ ನಿಂತು ತಗೋರಲ್ಲೇ, ಇಬ್ಬರದು ಒಂದೇ ಪೊಸಿಷನ್ ಆಗತ್, ಕಾಪರೇಟ್ ಬೀಳ್ತಾವ.
ಏನ್ ಮಾಡ್ಲಿ?
ನೀ ನಿಂತು ತಗೋಕಿ ತಾವ್ ತೋತ.
ಅಯ್ಯೋ ಅಯ್ಯೋ, ಇಬ್ರು ಒಂದ ವಿಡಿಯೋ ಹಾಕೋದಿಲ್ಲ ನೀವು.
ಆ ಒಂದ ಕಡೆ ಒಂದೇ ಜಾಗ ಅಂದ್ರ ಕಾಪರೇಟ್ ಬೀಳ್ತಾವ.
ಆಕಿ ಅಲ್ಲಿ ಮಾಡಾಕ್ ಬಂದ್ಲು, ತಾನು ಇಲ್ಲಿ ಬಂದ್ಲು.
ಹ್ಞೂ ನೋಡಿ, ಎಟ್ಟು ಎಟ್ಟು ಹೆಂಗದ ಅವಳು.
ಇಲ್ಲ, ನಾ ಬರೇ ಜೂಮ್ ಮಾಡಿದ್ದಿ. ನಾ ಎಷ್ಟೊತ್ತಾತ್ ಮಾಡಕತ್ತ ಆಕಿನ್ಕಿನ ಮೊದ್ಲ ನಾ ಮಾಡತ್ನಿ.
ಮತ್ತೆ ಅಲ್ಲಿ ತಡೆಯಲ್ಲ, ಆಕಿ ಮಾಡ್ತಾ ಬಿಡು.
ಸ್ನೇಹ, ನೀ ಅಲ್ಲಿ ಮಾಡು, ನಾ ಕಾಣಿಸ್ತೀನಿ.
ಸ್ನೇಹಿತರೆ, ಈಗ ನೋಡ್ರಿ, ಎಲ್ಲ ಏನೇನ್ ಕರ್ದಿ ನೋಡ್ರಿ, ಅವನ್ನೆಲ್ಲಾನು ಕೂಡ ಈ ಸದ್ಯಕ್ಕ ಕೆಳಗಡೆ ನೀ ತಳಗ ಮಾಡ್ಪಿಲ್ಲ, ನೀ ತಳಗ ಮಾಡಿಸ್ನ್ಯಾ, ನೀ ತಳಗ ಮಾಡಿಲ್ ಬ್ಯಾಡ, ಎಣ್ಣೈತಿ.
ಏ ಹುಡುಗಿ, ನೀ ಅಲ್ಲಿ ಹೋಗು, ನಾ ಕಾಣಿಸ್ತೀನಿ.
ಇದಕ್ಕ ಚುರ್ಮುರಿಗೆ ಹುರ್ದಂತ ಪುಟಾಣಿ, ಶೇಂಗಾ ಬೇಕಿದ್ರ ಕೊಬ್ಬರಿನೂ ಹಾಕೋರಿ. ನಾವು ಕೊಬ್ಬರಿ ಹಾಕೊಂಡಿಲ್ಲ, ಬೆಳ್ಳುಳ್ಳಿ ಹಾಕೊಂಡು ಇದಕ್ಕ ಉಪ್ಪು ಹಾಕಿವ್ರಿ. ಉಪ್ಪು ಹಾಕಿ ಸ್ವಲ್ಪ ಎಲ್ಲ ಹಿಂಗತ್ತೆ ಕಲ್ಸ್ಕೊಂಡ್ಬಿಡ್ಬೇಕು ನೋಡ್ರಿ ಫ್ರೆಂಡ್ಸ್.
ಕುಂದ್ರಿ, ನೀವಿಬ್ರು ಏನ್ ಮಾಡಾಕತ್ತೀರಿ?
ಏ ಕುಂದ್ರ.
ಒಬ್ರು ಮಾಡೋರ್ ಮುಂದ
ಏ ಇದು ಇದು
ಒಬ್ರು ಕುಂದ್ರ ನಂಗ.
ಫ್ರೆಂಡ್ಸ್, ಈ ತರ ಎಲ್ಲ ಚಂದಾಗ ಕೈ ಆಡ್ಸ್ಬೇಕು ನೋಡ್ರಿ.
ನಾ ಕೈ ಆಡಿಸ್ತೀನಿ ಅಂದ್ರ ಬ್ಯಾಡ ಅನ್ನಕತ್ತಾಳ್ರಿ, ಅದಕ್ಕ ಕುಂತೀನ.
ಏ ಏಸ್ ಬಂದ್ರಿ ಎಲ್ಲಾರು ಕೈ ಎಣ್ಣೆ ಮಾಡ್ಕೊಳೋದಲ್ಲ.
ಅಲ್ಲ, ಅರ್ಶಿನ ಹಾಕಿ ಇಲ್ಲ, ಕಲರ್ ಇಲ್ಲಲ್ಲ ಮತ್ತ.
ಇನ್ನ ಇಲ್ಲೇ ಐತಿ ಅರಶಿನ.
ಅಯ್ಯ, ಏನ ಕಲರ್ ಹಾಕಿಲ್ಲ, ಬರೀ ಉಪ್ಪು ಹಾಕಿನದಕ್ಕ.
ಪಿಕ್ಚರ್ ಅಭಿ ಬಾಕಿ ಹೈ ಮಾ.
ನಾ ಇನೇಗ ಯಾವ್ದು ಕೇಳಿಸ್ಕೊಳ್ಳಿಲ್ಲೇನ್ರಿ ಮೇಡಮ್ ಅವ್ರ?
ಇಲ್ರಿ, ವಿಡಿಯೋದಾಗ ನೋಡಿ.
ನಮ್ಮ ಮನ್ಯಾಗ ಕಂಡಪಟ್ಟಿ ಮಂದಿ ಆಗ್ಯಾವ್ರಿ. ಈ ಕಡೆ ತೋರ್ಸ್ನೆ. ಆಕಿ ನಮ್ಮ ಅಕ್ರಿ, ಅಲ್ಲಿ ಬಂದ ನೋಡ್ರಿ. ಹಾ, ಆಕಿ ನಮ್ಮ ಅಕ್ರಿ, ಈಕಿ ನಮ್ಮ ಅಕ್ರಿ,
ಈಕಿ ಬಾಡಿಗೆ ಹಾಕ್ರಿ.
ಅಲ್ಲ, ಶೇ
ಈಕಿ ನಮ್ಮ ಅಕ್ರಿ. ಹ್ಞೂ, ಆಕಿ ನನ್ನ ಸ್ವಂತ ಅಕ್ರಿ, ಈಕಿ ಬಾಡಿಗೆ ಅಕ್ರಿ.
ಶೇಂಗಾ ಪುಟಾಣಿ ಕಮ್ಮಿ ಅದಾವನಂತ ನಾ
ನಾನು ಹೇಳಿನಿ,
ದೊಡ್ಡ ಮಮ್ಮಿ ಕಾಣ್ಸಕತ್ತಾ ಇಲ್ಲ?
ಏನು
ನಾನು ಮೂರನೇದ ಎಕ್ರಿ, ಇನ್ನ
ನಾನು ಕಮ್ಮಿ ಅದು ಅಂತ ಹೇಳಿದೆ.
ಸವಿತಾ, ಶೇಂಗಾ ಪುಟಾಣಿ ಕಮ್ಮಿ ಅದು,
ಬೇಕಾದ ನಾಲ್ಕನೇದ ಎಕ್ರಿ, ಇನ್ನ ಬೇಕಾದ ಐದನೇದ ಎಕ್ರಿ. ಯವ್ವ, ಯಾಕ ಹಂಗ ಕಾಣಿಸ್ತಾವ? ಇನ್ನ ಇದು ಖಾರ ಆಗಿರ ಹಾಕಿದ್ರೆ ಚಂದ ಹಾಕೋ.
ಏ ಸೈತಕ್ಕ, ಕಮ್ಮಿ ಆಗ್ಯಾವ ನೀನ.
ಮಂಡ ಭಾಳ ಅದು.
ನಮಗೂ ನಮಗೂ ಚೀಲ ಒಂದೊಂದು ಚೀಲ ಹಚ್ಚಿ ಹಚ್ಚಿ ರೂಢಿ ಅದ. ಹಚ್ಚಿಲ್ಲ, ಹಚ್ಚಿದ್ ನೋಡ್ ನೋಡಿ ರೂಢಿ ಅದ.
ಒಂದ್ ಕಿಲಾರ ಹೋಗ್ಬೇಕಿಲ್ಲ ಶೇಂಗಾ ಇದಕ್ಕ?
ಎದಕ್ಕ
ಶೇಂಗಾ ಬೇಡ, ಪುಟಾಣಿ ಜಾಸ್ತಿ ಹಾಕ್ಬೇಕು.
ಯವ್ವ, ಯಾಕ ಅದಾವ? ಯಾಕ ಕಲರ್ನೇ ಕಾಣಿಸಲ್ಲ ಈಗ.
ಇಲ್ಲ ಅಂದೆ.
ನಿಂದ್ರ, ನಾ ಹಾಕ್ತೀನಿ ಉಪ್ಪು ಖಾರ ಖಾರ ಅರ್ಶಿನ ಪುಡಿ ಹಾಕನ್ ಗೊತ್ತಾಗತ್ತ.
ಇಲ್ಲಲೇ, ಇಲ್ಲ ಇಲ್ಲ ಇಲ್ಲ, ಶೇಂಗಾ ಇಲ್ಲ.
ಯವ್ವ, ಎಲ್ಲಾರು ಹಲ್ಲು ಇಲ್ಲಾರ್ದೇರಿ ಅದಾರ ಬಿಡ ತಾಯಿ.
ಹಂಗೆ ಹೇಳಕ್ ಹೋಗ್ಬೇಡ, ಅವ್ರ ಅಲ್ಲಿರ್ಲಿ ಬಿಡ್ಲಿ, ನಮ್ ನಮ್ದು ಹಾಕು
ಹ್ಮ್ ಶೇಂಗಾ ಇರ್ಬೇಕು.
ನಾನು ಹೇಳಿದ್ನಿಲ್ಲ ಸುಂತಕ್ಕ, ಹೇಳಿದ್ನಿಲ್ಲ ನಾನು.
ಪದ್ಧತಿ ನಾವು ಹಾಕೋದು. ಹಿಂಗ ತಿಂದ್ರೆ ರುಚಿ ಹತ್ತವನು.
ನೋ.
ನಮ್ಮ ಮನ್ಯಾಗ ಏನ್ ಇರ್ಲಿಕ್ಕೆ ಇರ್ಲಿಲ್ಲ, ಚೋಡ ಮಾತ್ರ ಕಾಯಂ ಇದ್ದೇ ಇರ್ತಾವ.
ಅಯ್ಯ, ಇಡ್ಕಿ ಕೊಡಲ್ಲ, ನಾ ಹಾಕ್ತೀನಿ ಇಲ್ಲಿ. ಆಕೆ ಅದನ್ನ ತಗೊಂಡ್ ಸರ್ಕಸ್ ಮಾಡಕತ್ತ. ತಾ ಇಡ್ಕಿ ಕೊಡ ಸರು.
ನಾನು ನಮ್ಮ ಅಕ್ಕನ ಜೂಮ್ ಮಾಡ್ತೀನಿ.
ತಾ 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 ತಾ.
ತಗೊಂಡ್ ಬಿಡು, ತಗೊಂಡ್ ಬಿಡು.
ಅಯ್ಯೋ ಅಯ್ಯೋ,
ಸಾಕಸ್ಲೆ ಸಾಕಸ್.
ಏ ನಿಂದ್ರ ನಿಂದ್ರ, ಬೇಡ.
ಅದ್ರ ಬದ್ಲಿ ನಿನ್ನ ಭಾಳ
ಅದಕ್ಕ ತಡಿ, ಸರಿ ಕೈ ಬಿಡು.
ಏ ಯವ್ವ,
ಒಂದ ಚೋಡ ಒಣ ಒಣ ರಾಲೆವ
ಹಾಕ್ಲ್ಯಾ?
ಎಲ್ಲ ಕಡೆ ಹಾಕಿ ಇಟ್ಟು ಇಟ್ಟು
ಇನ್ನೊಂದ್ಸತಿ ಒಗ್ಗರಣೆ ಹಾಕ್ತಿ.
ಏ ಒಂದ್ ನಿಮಿಷ ನಿಂದ್ರು, ಒಂದ್ ನಿಮಿಷ ನಿಂದ್ರು.
ಯಾಕ ಹಸಿ ಎಣ್ಣೆ?
ಹಾಗ
ಯವ್ವೋ, ಚಲೋ ಆಗಲ್ಲಲೇ.
ಮಾಡಕ್ ನಾನ ನೀನ?
ಸಾಕುಡ, ಕಾಸಿಲ್ಲ ಪಾಸಿಲ್ಲ.
ನಾ ಮಾಡಿ ಚೂಡ ಎಟ್ ಕಮ್ಮಗಾಗ್ಯಾವ ಅಂತ ಎಲ್ಲಾರು ತಿಂತಾರ.
ಒಂದು ಚಮಚ ಅರ್ಥ
ಹಿಂಗ ಮಾಡ್ತೇನೆ ಹಂಗ.
ಹಸಿ ಎಣ್ಣೆ ಹಾಕ್ಬಾರ್ದು, ತಿನ್ನಕ್ಕೂ ಚಲೋ ಅಲ್ಲ ಅದು.
ಮಾಡ.
ಬಿಸಿ ಎಣ್ಣೆ ಹಾಕಿನಿಲ್ಲ, ಅದ್ರೊಳಗೆ ಸ್ವಲ್ಪ ಹಾಕ್ಬೇಕು.
ಹ್ಞೂ, ದಮ್ಮಾಗಿರ್ತದ.
ಹಾಕಿದ್ರ
ಅಲ್ಲ, ಈ ಎಣ್ಣೆ ಭಾಳ ಹೋಗಲ್ಲ.
ಜಗ್ಗಿ ಎಣ್ಣೆ ಹಾಕೇ ಬಿಟ್ಟಿಲ್ಲಿ, ಮತ್ತೇನ ಇದು ಹೋಗೋದು.
ಹ್ಞೂ, ಮಿಕ್ಸ್ ಮಾಡು. ಮತ್ತೊಂದಿಟ್ಟು ಹಾಕ್ತೀನಿ ಹೊಳ್ಳಿ.
ಕುಂದ್ರ ನೀ ಕಾಲ ಕೂತ್ ಏನ್ ಮಾಡ್ತ ಸುಂದಾಕ ನೀನು? ಅಯ್ಯೋ ತಿಕ್ಕ ತಿಕ್ಕ ಬುಡ್ಕ ಮ್ಯಾಗ ಬುಡ್ಕ ಮ್ಯಾಗ ಮಾಡು. ನೀನ್ ಮುಂದೆ ದಬ್ಬ ಹಂಗ ಹಾಕಿರ್ ಮುಂದಕ್ಕ.
ನೋಡ್ರಿ, ಹಿಂಗ್ ಕಲಿಸ್ಬೇಕು ನೋಡ್ರಿ. ಇದ್ರ ಬದ್ರ ಕುತ್ಕೊಂಡು ಅಕ್ಕ ತಂಗಿಯರು
ಅಕ್ಕನ ಮುಂದೆ ಒಂದಿಷ್ಟು ತಗೋ ಸುಂದಕ್ಕ.
ಅಕ್ಕ ತಂಗಿಯರ್ ಕಾಸು ಇರ್ಲಿಕ್ಕ ಅಂದ್ರ ಮಗ್ಗಲ್ ಮನೆನೋ ಕರ್ಕೊಂಡು
ಸುಜಾತಕ್ಕ ಸುಜಾತಕ್ಕ ನೀ ಸಣ್ಣ ಹಂಗ ಬಿಡು.
ಬಿಡು.
ಅಲ್ಲ, ಅಕ್ಕ ತಂಗಿಯರ್ ಹಿಂಗ್ ಕಲಿಸ್ಬೇಕಂತ.
ನಿಂದ್ರೆ ಬರೇ ಎಣ್ಣೆ ಬರಾಕತ್ತೈತಿ ಮ್ಯಾಗಿಂದ ಹಾಕ.
ಅಕ್ಕ ತಂಗಿಯರ್ ಇರ್ಲಿಕ್ಕ ಮಗ್ಗಲ್ ಮನೆ ಕರ್ಕೊಂಡ್ ಬರ್ಬೇಕ.
ಹ್ಞೂ ರೀ, ಎಲ್ಪಿಗೆ ಯಾರಾದ್ರೂ ಕರ್ಕೋರಿ, ಇಲ್ಲಿಕಂದ್ರೆ ಒಬ್ರೇ ಮಾಡ್ರಿ, ಒಬ್ರೇ ಅಳಗಾಡ್ಸ್ರಿ ಪರವಾಗಿಲ್ಲ, ಅಳಗಾಡ್ಸ್ರಿ.
ಒಬ್ರು ಕೈ ಆಡ್ಸೋರ್ಬೇಕು, ಒಬ್ರು ಎಣ್ಣೆ ಹಾಕೋರ್ಬೇಕನ್.
ಹ್ಮ್
ಇಲ್ಲ, ಇಬ್ರು ಕೈ ಹಾಕೋದು, ಒಬ್ರು ಎಣ್ಣೆ ಹಾಕಾರ.
ಎಣ್ಣೆಲ್ಲ ಮನ ರಾತ್ರಿ.
ತಿಕ್ರಿ ತಿಕ್ರಿ ತಿಕ್ರಿ, ಆ ಕಡೆ ಒಂದಿಟ್ಟು ಮಾಡ್ರಿ.
ಮತ್ತೆ ಹೇಳ್ತೀನಿಲ್ಲ, ಹಸಿ ಎಣ್ಣೆ ಸ್ವಲ್ಪ ಮ್ಯಾಗ ಹಾಕಿದ್ವಿ ಅಂದ್ರೆ.
ಇದು ಇಲ್ಲ, ಶೇಂಗಾ ಪುಟಾಣಿ ಇಲ್ಲ.
ಅಯ್ಯೋ ಅಯ್ಯೋ,
ಅಲ್ಲಿ ಹಂಗ ಅದಾವ ಒಣ ಮಟ್ಟ.
ಸುಂತಕ್ಕ ತಿಕ್ರಿ ತಿಕ್ರಿ ತಿಕ್ರಿ, ಆ ಕಡೆ ಇಷ್ಟು ತಗೋರಿ. ಒಂದ್ ಜಾಗ್ರಿ ಜಾಗ್ರಿ,
ಈಕಿ ಇರತ್ತಂದ್ ಪರಿ ಅದಾಳ್ರಿ ನಮ್ಮ ಮನ್ಯಾಗ ಹೋಗ್ಬೇಕು. ಯಾಕಿನ್ ತೋರಿಸ್ತೀನಿ ನಿಮಗೆ ಮತ್ತೆ ವಿಡಿಯೋದಾಗ.
ಈ ಕಡೆ ಒಂದಿಷ್ಟು ಜಾಗ್ರಿ.
ನಾಳೆ ಎಲ್ಲರನ್ನೂ ಇಂಟ್ರಡ್ಯೂಸ್ ಮಾಡಿಸ್ತೀನಿ.
ಸ್ವಲ್ಪ ಇದ್ರ ಮುಖ
ಮ್ಯಾಕತ್ರ ಯಾಕ ಮಾಡ್ರಿ,
ಭಾಳ ಐತೆ ಎಣ್ಣೆ.
ನೋಡಿ ಹಿಂಗತ್ತೆ ಮಾತಾಡ್ತಾಳ್ರಿ ಬ್ಯಾಕ್ಗ್ರೌಂಡ್ದಾಗ.
ಮ್ಯಾಕತ್ರ ಯಾಕ ಮಾಡ್ರಿ.
ಕಾರ್ಬೇರ್ ಅದಾಳ್ರಿ ನಮ್ಮ ಮನ್ಯಾಗ ಒಬ್ಬಾಕಿ.
ಏ ಹೂ ಖಾರ ಆಗೈತಿಲ್ಲ ನೋಡ್ರಿ.
ಹಂಗ ಒಂದ್ ಮುಖ ಬಾಯಾಗ ಹಾಕೋರಿ.
ಹ್ಞೂ, ನೀ ಹಾಕೋ ಬಾ.
ಇಲ್ಲ, ಗೆಸ್ಟ್ ಬಂದು ಅವ್ರು ಚೆಕ್ ಮಾಡ್ತಾರಂತ, ಆಮೇಲೆ ರಿಸಲ್ಟ್.
ಸುಂತಾಕ ಏ ಏ ಸುಂತಾಕ, ಅವಾಗ ಚಿಕ್ಕಮ್ಮರು ಅವರು ಅಂಟು ಮಾಡ್ತಿದ್ರಲ್ಲ ಹೆಂಗಂದಿ? ಬಡ್ರಿ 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 ಬಡ್ರಿ
ಬಡ್ರಿ ಬಡ್ರಿ ಬಡ್ರಿ ಬಡ್ರಿ ಬಡ್ರಿ, ಅಳಸಾಗತ್ತೆ ಗಟ್ಟಿ ಆಗತ್ತೆ, ಬಡ್ರಿ ಅಯ್ಯ ಅಯ್ಯ ಸುಂಟಾಕ ಬಡ ಬಡ ಹಿಂಗ್ ಮಾಡ, ಬ್ಯಾನ್ ಆಗತ್ತೆ ಏನ್ ಅವಕ್ಕ.
ಬಡ್ರಿ. ನಾವು ಟುಕ್ಕು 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 ಅಲ್ಲ ಬಡ್ರಿ ಅಲ್ಲ, ಮೊಸರನ್ನ ಸುತ್ತಕ ಕುಂದಿರ್ಸಿ ಸುಂತಾಕ ನಂಗೆ ಮಾಡಕ್ ಹಚ್ಚಿದ್ರ ಸುಮ್ ತಿನ್ನೋದು ಒಂದ ಬಾಯಾಗ ಹಾಕೊಳ್ಳೋ ಅಷ್ಟೇ ತಿನ್ನೋದ.
ಯಪ್ಪ ತಂಡ ಹಿಡ್ದತೆ, ಚಾ ಕುಡಿಯಾಕತ್ತೆ ಬಿಸಿ ಬಿಸಿದ. ಮುಂಜಾನೆ ಎದ್ದು ನೋಡ್ರಿ ಫ್ರೆಂಡ್ಸ್, ಮಸ್ತ್ ತಂಡೆ ಐತ್ರಿ, ಬಿಸಿ ಬಿಸಿ ಚಾ. ನಮ್ಮ ಅಪ್ಪರ್ ಚಾ ಕುಡಿಯತ್ತಾರ. ರಾತ್ರಿ ನಾನು ಚೂಡ ಮಾಡಿದ ವಿಡಿಯೋ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ, ಅಷ್ಟಕ್ಕೆ ಕಟ್ ಮಾಡಿದೆ, ಯಾಕಂದ್ರೆ ಕೆಲಸ ಇತ್ತು ಹಾಗಾಗಿ. ಸೊ ಇವಾಗ ಮತ್ತೆ ಮುಂಜಾನೆ ಬ್ಲಾಗನ್ನ ಶುರು ಮಾಡಿ ನೋಡ್ರಿ. ಏನು ಮಾಡಾಕತ್ತೀರಿ? ಏನೂ ಇಲ್ರಿ, ನಮ್ಮ ತಂಗಿ ತಂಗಿ ಮಕ್ಕಳು ಬಂದಾರ ನೋಡ್ರಿ ಊರ್ಲಿಂತ. ಈಕಿ ಚೋಟ್ರಿ, ಇಲ್ಲಿ ನೋಡ್ರಿ, ಹಾಯ್ ಮಾಡ್ರಿ. ಎಲ್ಲರೂ ಹೆಂಗದಿರಿ? ನೀ ಮಾಡವ ಖುಷಿಯಾಗ ಹಾಯ್ ಮಾಡು. ಹೇ ಶಿರಿ ಬಿದ್ದಾರವೋ ಮತ್ತೆ ಮುಂಬಂಡಿ ಹಿಂಬಂಡಿ ಮಾಡ್ಕೊಂಡು. ತಂಡೆ ಅಂತರೂ ಭಾರಿ ಐತಿ ನೋಡ್ರಿ, ಇಷ್ಟು ಬಿಸಿಲು ಬಿದ್ದೈತಂದ್ರು ನೀನು ಗದ್ ಗದ್ ನಡ್ಗಂಗೆ ತಂಡೆ ಐತಿ.
ನೋಡ್ರಿ ನಮ್ಮ ಅವತಾರ ಹೆಂಗೆ ಕಾಣಕತ್ತೈತೆ ಅಂತೇಳಿ ಫ್ರೆಂಡ್ಸ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಅಂತ ಅನ್ಸಾತೈತಿ. ಎಲ್ಲ ಫ್ಯಾಮ್ಲಿ ಮೆಂಬರ್ಸ್ ಅಷ್ಟ್ರೂ ಸೇರೀವಿ. ಗದ್ದಲ, ಸಂಭ್ರಮ, ಸಡಗರ, ಕೆಲಸ, ನಮ್ಮ ಬ್ಲಾಗ್ಗಳು ಎಲ್ಲನೂ ಕೂಡಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇರ್ತೀನಿ. ಸಪೋರ್ಟ್ ಮಾಡ್ತಾ ಇರಿ, ನೋಡ್ತಾ ಇರಿ. ಯಾರಿಗೆಲ್ಲ ನಮ್ಮ ವಿಡಿಯೋ, ನಮ್ಮ ಚಾನಲ್ ಇಷ್ಟ ಆಯ್ತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇದೇ ಥರದ ವ್ಲಾಗ್ದೊಂದಿಗೆ ಸಿಗೋಣ ನೆಕ್ಸ್ಟ್. ಬಾಯ್.